ಒಂದಾನೊಂದು ಕಾಲದಲ್ಲಿ ಹಸಿರು ಬೆಟ್ಟಗಳಿಂದ ಸುತ್ತಿರೋ ಒಂದು ಚಿಕ್ಕ ಹಳ್ಳಿ ಇತ್ತು. ಆ ಹಳ್ಳಿಯ ತುದಿಯಲ್ಲಿ ಮಣ್ಣಿಗೆ ಪ್ರಾಣವಿಟ್ಟು ದುಡೀತಿದ್ದ ಒಬ್ಬ ಸರಳ ರೈತನ ತೋಟ ಇತ್ತು. ಆತನ ತೋಟದಲ್ಲಿ ಒಂದು ವಿಶೇಷ ಸೇಬು ಮರ ನಿಂತಿತ್ತು. ಆತನೇ ಅದನ್ನ ತುಂಬಾ ಜೋಪಾನ ಮಾಡ್ತಿದ್ದ.
ಅಯ್ಯೋ, ಇಡೀ ಮರದಲ್ಲಿ ಒಂದೇ ಹಣ್ಣು ಬಂತು ಅಂದ್ರೆ ದೇವರ ಕೃಪೆ ಇರಬೇಕು. ಇದನ್ನ ಯಾರಿಗೊಡುಗೊರೆ ಕೊಡಬೇಕು ಅಲ್ವಾ? ನಮ್ಮ ರಾಜನಿಗೆ ಕೊಡ್ತೀನಿ. ಆತ ಪ್ರಜೆಗಳಿಗೋಸ್ಕರ ಹಗಲಿರುಳು ಕಷ್ಟಪಡ್ತಾನೆ.
ಹೀಗೆ ಹೇಳುತ್ತಾ ರೈತನು ತಾನು ಬೆಳೆದ ಒಂದು ಸೇಬನ್ನು ರಾಜನಿಗೆ ನೀಡಲು ತುಂಬಾ ಸಂತೋಷದಿಂದ ಅರಮನೆಗೆ ತೆಗೆದುಕೊಂಡು ಹೋಗುತ್ತಿರುತ್ತಾನೆ.
ಈ ಸೇಬನ್ನು ನಮ್ಮ ರಾಜನಿಗೆ ಕೊಡ್ತೀನಿ. ಆತ ಪ್ರಜೆಗಳಿಗೋಸ್ಕರ ಹಗಲಿರುಳು ಕಷ್ಟಪಡ್ತಾನೆ.
ಹೀಗೆ ಸಂತೋಷ ಸಡಗರದಿಂದ ಮುಂದೆ ಸಾಗುತ್ತಾ ಬಡ ರೈತನು ಅರಮನೆಯನ್ನು ತಲುಪುತ್ತಾನೆ.
ದೊರೆ, ಇದು ದೇವತೆಗಳ ಕೃಪೆಯಿಂದ ಬೆಳೆದ ಏಕೈಕ ಹಣ್ಣು. ನನ್ನ ಪ್ರೀತಿ ಪಾತ್ರನಾದ ನಿಮಗೇ ಕೊಡ್ತೀನಿ, ಸ್ವೀಕರಿಸಿ.
ಹ್ಮ್ ಇದಲ್ಲಿ ಯಾವ ವಿಶೇಷ ಅಂಶ ಅಂತನೋ ಕಾಣ್ತಿಲ್ಲ. ಆದ್ರೆ ಈ ಬಡವನ ಮನದ ಪ್ರೀತಿ ದೊಡ್ಡದು ಅಲ್ವಾ? <laughs> ಅಯ್ಯ ರೈತ, ನಿನ್ನಿಂದ ತುಂಬಾ ಅಮೂಲ್ಯವಾದ ಕೊಡುಗೆ ಬಂದಿದೆ. ನಿನಗೆ ಬೇಕಾದ ಪ್ರತಿಫಲ ಕೇಳು, ಕೊಡ್ತೀನಿ.
ದೊರೆ, ನಾನು ಪ್ರೀತಿಯಿಂದ ಕೊಟ್ಟದ್ದು, ಅದಕ್ಕೆ ಪ್ರತಿಫಲ ಕೇಳೋದು ತಪ್ಪು, ಬೇಡ.
ಏನಾದ್ರೂ ಕೊಡೋಣ ಅಂತೀರಾ?
ದೊರೆಯೇ, ಈವನ ಕಾಲಿಗೆ ಚಪ್ಪಲಿ ಇಲ್ಲ, ಪಾದರಕ್ಷೆಯೂ ಇಲ್ಲ. ಕಷ್ಟಪಟ್ಟು ನಡೆದು ಬಂದಿದ್ದಾನೆ. ಒಳ್ಳೆ ಕುದುರೆ ಕೊಡಿ, ಅದ್ಮೇಲೆ ಒಂದು ಚಿನ್ನದ ನಾಣ್ಯಗಳ ಮೂಟೆ ಇಡಿ.
ಸರಿ, ಹಾಗ್ ಮಾಡ್ರಿ. ಒಳ್ಳೆ ಕುದುರೆ ಕೊಡಿ, ಅದ್ಮೇಲೆ ಒಂದ್ ಚಿನ್ನದ ನಾಣ್ಯಗಳ ಮೂಟೆ ಇಡಿಡಿ.
ಬಡ ರೈತ ಕುದುರೆಯ ಮೇಲೆ ಕುಳಿತು ಸಂತೋಷದಿಂದ,
ಅಯ್ಯೋ, ದೇವರ ಕೃಪೆ, ಒಂದು ಹಣ್ಣು ಕೊಟ್ಟೆ, ಇಷ್ಟು ಕೊಡುಗೆ ಸಿಕ್ಕಿದೆ.
ಮತ್ತೊಂದು ಕಡೆ ಶ್ರೀಮಂತ ರೈತ ಅವನನ್ನು ನೋಡುತ್ತಾ,
ಏನ್ ರೈತ, ನೆನ್ನೆ ತನಕ ಹೊಲ ಉಳುಮೆಗೂ ಎತ್ತು ಇರ್ಲಿಲ್ಲ. ಇವತ್ತು ಲಕ್ಷದ ಕುದುರೆಯ ಮೇಲೆ ಕೂತು ಬರ್ತೀಯಾ? ಏನ್ ಕಥೆ?
ಹೌದು ಮಾವ, ನನ್ನ ತೋಟದಲ್ಲಿ ಒಂದೇ ಸೇಬು ಹಣ್ಣು ಬೆಳೆದಿತ್ತು. ಅದನ್ನ ರಾಜನಿಗೆ ಕೊಟ್ಟೆ. ಅವರು ಈ ಕುದುರೆ ಚಿನ್ನ ಕೊಟ್ರು.
ಅಯ್ಯೋ, ನನ್ನ ತೋಟದಲ್ಲಿ ಹಣ್ಣುಗಳು ರಾಶಿ ರಾಶಿ ಇವೆ. ಒಂದಕ್ಕೆ ಕುದುರೆ ಸಿಕ್ಕಿದ್ರೆ ನಾನಾದ್ರೆ ಮನೆಯನ್ನು ಕುದುರೆಗಳಿಂದ ತುಂಬಿಸಬಹುದು.
ಹೀಗೆ ಹೇಳುತ್ತಾ ಶ್ರೀಮಂತನು ತನ್ನ ತೋಟದಲ್ಲಿರುವ ಎಲ್ಲಾ ಸೇಬು ಹಣ್ಣುಗಳನ್ನು ತನ್ನ ಎತ್ತಿನ ಗಾಡಿಯಲ್ಲಿ ತುಂಬಿಸಿ ಅರಮನೆ ಕಡೆಗೆ ಹೊರಡುತ್ತಾನೆ. ಅವನ ಕಣ್ಣುಗಳಲ್ಲಿ ಕಾಂತಿ ಹೆಚ್ಚುತ್ತದೆ. ಏಕೆಂದರೆ ಒಂದು ಹಣ್ಣಿನಿಂದ ಒಂದು ಕುದುರೆ ಮತ್ತು ಚಿನ್ನ ಪಡೆಯಬಹುದಾದರೆ ನಾನು ಇಷ್ಟು ಹಣ್ಣುಗಳಿಂದ ಎಷ್ಟೊಂದು ಕುದುರೆ ಮತ್ತು ಚಿನ್ನವನ್ನು ಪಡೆಯಬಲ್ಲೆ? ನನ್ನ ಮನೆಯನ್ನೇ ತುಂಬಿಸಬಹುದಾದಷ್ಟು ಕುದುರೆ ಮತ್ತು ಚಿನ್ನ ಸಿಗುತ್ತದೆ ನನಗೆ ಎಂದು ಸಂತಸದಿಂದ ಅರಮನೆಗೆ ಹೋಗುತ್ತಾನೆ.
ದೊರೆ, ನನ್ನ ತೋಟದಲ್ಲಿ ಅಮೂಲ್ಯ ಸೇಬು ಹಣ್ಣುಗಳು ರಾಶಿ ರಾಶಿ ಬೆಳೆದಿವೆ. ಅವು ಯೋಗ್ಯರ ಹಸ್ತಕ್ಕೆ ಸೇರುವಂತೆ ಎಲ್ಲವನ್ನೂ ಕೊಯ್ಸಿ ತಂದಿದ್ದೀನಿ. ನಿಮಗೆ ಸಮರ್ಪಣೆ.
<laughs> ಅಯ್ಯೋ ಅದ್ಭುತ! ನೀನು ಬಯಸಿದ ಪ್ರತಿಫಲ ಕೇಳು, ಕೊಡ್ತೀನಿ.
ನಾನು ಇದನ್ನ ಪ್ರತಿಫಲಕ್ಕಾಗಿ ತಂದದ್ದೇ ಅಲ್ಲ ದೊರೆಯೇ, ನನಗೆ ಏನೂ ಬೇಡ.
ಪ್ರಜೆಗಳಿಂದ ಉಚಿತವಾಗಿ ಏನೂ ಸ್ವೀಕರಿಸೋದಿಲ್ಲ. ಏನಾದ್ರೂ ಕೊಡ್ಲೇಬೇಕು. ಏನ್ ಬೇಕು ಹೇಳು.
ದೊರೆ, ನೀವು ಏನಾದ್ರೂ ಕೊಟ್ರೆ ಅದನ್ನೇ ಸ್ವೀಕರಿಸ್ತೀನಿ.
ಇವನ ಕೈಗೆ ಉಂಗುರ ಇದೆ, ದುಡಿಯುವವನಲ್ಲ ಅನ್ಸತ್ತೆ. ಬಡರೈತ ಕೊಟ್ಟ ಹಣ್ಣನ್ನ ತರ್ರಿ. ಇದು ನನಗೆ ಬಹು ಪ್ರೀತಿಯ ಹಣ್ಣು. ಬಡವನ ಶ್ರಮದ ಫಲ ಇದು. ಇದರ ಬೆಲೆ ಕಟ್ಟಲಾಗದು, ತಲಾಗದು. ನೀನೇ ತೆಗೆದುಕೊಂಡು ಹೋಗು.
ಅಯ್ಯೋ ದೇವರೇ, ಇದೇನಾ ಪ್ರತಿಫಲ? ಹಣ್ಣು ತುಂಬಾ ತೆಗೆದುಕೊಂಡು ಹೋಗಿ ಒಂದೇ ಸೇಬು ಸಿಕ್ಕೋದು ನನ್ನ ಭಾಗ್ಯ.
ಬಡ ರೈತ ನೋಡಿ ಮಾವ, ಪ್ರೀತಿಯಿಂದ ಕೊಟ್ಟದ್ದಕ್ಕೆ ಪ್ರತಿಫಲ ಸಿಕ್ಕಿತು, ಲೋಭದಿಂದ ಕೊಟ್ಟದ್ದಕ್ಕೆ ಸೇಬು ಸಿಕ್ಕಿತು. ಪ್ರೀತಿಯಲ್ಲಿ ಮಾಡಿದ ಕೆಲಸಕ್ಕೆ ದೇವರು ಸಹ ಕೈ ಹಾಕ್ತಾನೆ, ಆದರೆ ಲೋಭದಿಂದ ಮಾಡಿದದ್ದಕ್ಕೆ ಫಲ ಸಿಗೋದಿಲ್ಲ.